ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಸಾಯಂಕಾಲ ತಿಂಡಿಗೆ ವಡೆ ಮಾಡಿದ್ದೆ, ಅದನ್ನೇ ತೋರಿಸ್ತಾ ಇದ್ದೀನಿ ನಿಮಗೆ ನಾನು ಹೆಂಗೆ ಮಾಡೋದು ಅಂತ. ಇದೊಂದು ನಾರ್ಮಲಾಗಿ ಯಾವಾಗಲೂ ಮಾಡೋದಕ್ಕಿಂತ ಒಂದು ಸ್ವಲ್ಪ ಬೇರೆ ವಡೆ, ತುಂಬ ರುಚಿಕರವಾಗಿರುವಂತಹ ಗರಿ ಗರಿಯಾಗಿ ಇರುವಂತಹ ವಡೆ, ಎಲ್ರಿಗೂ ಇಷ್ಟ ಆಗುವಂತಹ ವಡೆ, ಸೊಪ್ಪಿನ ವಡೆ. ಯಾವ ಸೊಪ್ಪು ಅಂದರೆ ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪಿನ ವಡೆ ಇದು ತುಂಬ ರುಚಿಯಾಗಿರುತ್ತೆ. ಇದು ಮೆಂತ್ಯ ಸೊಪ್ಪಿನ ಕಹಿ ಗೊತ್ತೇ ಆಗಲ್ಲ, ಇದರಲ್ಲಿ ಕಹಿ ಇರಲ್ಲ. ನೀವು ಇಲ್ಲಾಂದರೆ ಮೆಂತ್ಯ ಸೊಪ್ಪು ಎಣ್ಣೆಯಲ್ಲಿ ಹುರಿದ್ರೆ ತುಂಬ ಕಹಿ ಆಗುತ್ತೆ ಅದು, ಇದರಲ್ಲಿ ಗೊತ್ತಾಗಲ್ಲ. ಈ ರೀತಿ ವಡೆ ಮಾಡಿದರೆ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನಾನು, ನೋಡೋಣ. ಇದಕ್ಕೆ ಒಂದು 2 ಗ್ಲಾಸ್ನಷ್ಟು ಕಡಲೆಬೇಳೆ ತಗೊಂಡಿದ್ದೀನಿ. ಒಂದು 2ರಿಂದ 3 ಗಂಟೆ ಹೊತ್ತು ನೆನೆ ಹಾಕಿ ಇಟ್ಕೊಳ್ಬೇಕು. ನಾನು 2-2.5 ಗಂಟೆ ಹೊತ್ತು ನೆನೆ ಹಾಕಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಈಗ ನೀರೆಲ್ಲ ಬಸಿದಿಟ್ಟಿದ್ದೀನಿ. ಚೆನ್ನಾಗಿ ನೆನೆದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ರುಬ್ಕೊಳ್ತಾ ಇದ್ದೀನಿ. ಹೆಚ್ಚು ತುಂಬ ಹೊತ್ತು ಬೇಕು ಅಂತ ಇಲ್ಲ, ಒಂದು 2ರಿಂದ 3 ಗಂಟೆ ಹೊತ್ತು ಸಾಕು ನೆನೆದ್ರೆ. ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸ್ಕೊಳ್ಳಿ. ಕಡಲೆಬೇಳೆ, ಇದು ಕಡಲೆಬೇಳೆ ಈ ಥರ ಎಲ್ಲವನ್ನು ಹಾಕಿ ಸ್ವಲ್ಪ ತರಿ ತರಿ ನೀರು ಹಾಕದೇ ರುಬ್ಕೋಬೇಕು. ಸ್ವಲ್ಪನೂ ನೀರು ಹಾಕ್ಕೋಬಾರ್ದು, ಹಾಗೆ ರುಬ್ಕೊಳ್ಳಿ. ಸ್ವಲ್ಪ ತರಿ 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 ಅಂದರೆ ತುಂಬ ಅಲ್ಲ, ಸ್ವಲ್ಪ ಇಡೀ ಉಳಿದು, ಯಾಕಂದ್ರೆ ನೀರು ಹಾಕದೇ ಇರೋದ್ರಿಂದ ಮಿಕ್ಸ್ ಆಗಲ್ವಲ್ಲ, ಅದರಿಂದ ಸ್ವಲ್ಪ ಇಡೀನೂ ಉಳಿಯತ್ತೆ, ತೊಂದರೆ ಇಲ್ಲ, ಏನಾಗಲ್ಲ. ಸ್ವಲ್ಪ ಈ ಥರ ತರಿ ಆಗತ್ತೆ. ಇಷ್ಟು ತರಿ ತರಿ ಆಗೋ ರೀತಿ ರುಬ್ಕೋಬೇಕು ಎಲ್ಲ. ಇದನ್ನು ಒಂದು ದೊಡ್ಡ ಬಾಯಿ ಪಾತ್ರೆಗೆ, ದೊಡ್ಡ ಅಗಲ ಬಾಯಿಯ ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ ಈಗ 1 ಚಮಚದಷ್ಟು. ಆಮೇಲೆ ಓಮದ ಕಾಳು ಇದೆಯಲ್ವ, ಓಂಕಾಳು ಅಂತಾರೆ, ಅದನ್ನು ಸ್ವಲ್ಪ ಕೈಯಲ್ಲಿ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ಜಜ್ಜಿ ಹಾಕ್ಕೊಳ್ಬೇಕು ಅಂತಲೇ ಏನಿಲ್ಲ, ಹಾಗೆ ಹಾಕಿದರೂ ಎಣ್ಣೆಯಲ್ಲಿ ಹಾಕಿದಾಗ ಪರಿಮಳ ಬರುತ್ತೆ. ಓಮದ ಕಾಳು ಈ ಮೆಂತ್ಯ ಸೊಪ್ಪಿನ ಜೊತೆ ಒಳ್ಳೆ ಜೊತೆ ಆಗುತ್ತೆ. ಓಮದ ಮೆಂತ್ಯ ಸೊಪ್ಪಿನ ಪರಾಠಕ್ಕೂ ಚೆನ್ನಾಗಿ ಆಗುತ್ತೆ ಇದು ಓಮದ ಕಾಳು. 1 ಇಂಚಿನಷ್ಟು ಶುಂಠಿಯನ್ನು ಕೂಡ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಒಂದು ಹಸಿಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಬೇಕು ಅಂದರೆ ಜಾಸ್ತಿ ಮಾಡ್ಕೋಬೋದು, ತುಂಬ ಖಾರ ಬೇಕಾದವರು ತುಂಬ ಖಾರ ತಿನ್ನೋರು ತುಂಬ ಜಾಸ್ತಿ 2-3 ಹಾಕ್ಕೋಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ರುಚಿಗೆ. ಕಟ್ ಮಾಡಿದರೆ ಚೆನ್ನಾಗಿರುತ್ತೆ ಚಿಕ್ಕದಾಗಿ. ದೊಡ್ಡ ದೊಡ್ಡಕ್ಕಿದ್ರೆ ಎಣ್ಣೆಯಲ್ಲಿ ಹುರಿಯುವಾಗ ಅದು ಹಾಗೆ ನಿಂತ್ಕೊಳ್ಳುತ್ತೆ. ಈಗ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಒಂದು ಕಟ್ಟಿನಷ್ಟು ಇದೆ ಮೆಂತ್ಯ ಸೊಪ್ಪು. ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಈಗ ನಾನು ಕೈಯಲ್ಲೇ. ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ವ, ಅದಕ್ಕೋಸ್ಕರ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಪೂರ್ತಿ ಹಾಕ್ಕೊಳ್ತಾ ಇದ್ದೀನಿ ನಾನು ಇದರಲ್ಲಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ಇನ್ನೂ ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಹಾಕಿದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಇಲ್ಲಾಂದರೆ ಒಂದೇ ಕಡೆ ನಿಂತ್ಕೊಳ್ಳುತ್ತೆ ಅಂತ ಈ ಥರ ಕೈಯಲ್ಲಿ ಮಿಕ್ಸ್ ಮಾಡ್ತಾ ಮಾಡ್ತಾ ಸೇರಿಸ್ಕೊಳ್ಳೋದು.
ಒಂದು ಕಟ್ಟು ಪೂರ್ತಿ ಮೆಂತ್ಯ ಸೊಪ್ಪು ಹಾಕಿದ್ದೀನಿ ಇದನ್ನು. ಇದರಲ್ಲಿ ನಾನು ತುಂಬಾ ಅಂದರೆ ತುಂಬ ಬರೀ ಕಡಿಮೆ ಹಾಕಿಲ್ಲ, ತುಂಬಾ ಹಾಕ್ಕೊಂಡಿದ್ದೀನಿ. ಆದರೂ ಕಹಿ ಆಗಲ್ಲ, ಇದು ರುಚಿ ಆಗುತ್ತೆ. ಸಾಯಂಕಾಲ ತಿಂಡಿಗೆ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಕಾಫಿ ಜೊತೆ ತಿನ್ನೋಕ್ಕೆ. ಇನ್ನೊಂದು ಮೇಥಿನ ಗೋಟ ಅಂತ ನಾನು ಮೊದಲೇ ಮಾಡಿದ್ದೀನಿ, ಗುಜರಾತಿ ಅಡುಗೆ, ಅದು ನನ್ನ ಚಾನಲಲ್ಲಿ ಇದೆ. ಅಂದರೆ ಮೆಂತ್ಯ ಸೊಪ್ಪಿಂದು ಬೋಂಡ, ಅದು ಗುಜರಾತಿಯ ಸಾಂಪ್ರದಾಯಿಕ ಅಡುಗೆ, ಗುಜರಾತ್ಗಳ, ಅದನ್ನು ಮಾಡಿದ್ದೀನಿ. ಇದೀಗ ಸುಮ್ಮನೆ ವಡೆ ನಾನು ಹೀಗೆ ಮಾಡ್ತಾಯಿದ್ದೀನಿ. ಇದು ಎಲ್ಲಿದು ನನಗೆ ಗೊತ್ತಿಲ್ಲ, ನಾನು ನನ್ನಷ್ಟಕ್ಕೆ ಮಾಡ್ತಾಯಿರೋದು, ನನಗೆ ಗೊತ್ತಿಲ್ಲ ಇದು ಹೇಗೆ ಅಂತ. ಕಡಲೆಬೇಳೆ ಜೊತೆ ಮಿಕ್ಸ್ ಮಾಡಿ ತಕ್ಕೊಳ್ತಾ ಇದ್ದೀನಿ ಮೆಂತ್ಯ ಸೊಪ್ಪನ್ನು. ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲದ್ರೆ ಅದು ಎಣ್ಣೆಲಿ ಹುರಿದಾಗ ಉದ್ದ ಉದ್ದ ನಿಂತ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ಎಲ್ಲ ಮಿಕ್ಸ್ ಆಗೋ ಥರ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಸೇರಿಸೋದು ಬೇಡ, ಕಡಲೆ ಹಿಟ್ಟಲ್ಲಿ ಎಷ್ಟಿದೆಯೋ ಅಷ್ಟೇ ಸಾಕು. ನೀರು ಸೇರಿಸಿದರೆ ಮೆತ್ತಗಾಗಿಬಿಡತ್ತೆ, ನೀರು ಸೇರಿಸ್ಕೋಬಾರ್ದು, ಮಾಡೋಕ್ಕಾಗಲ್ಲ. ಈಗ ಇನ್ನೊಂದು ವಸ್ತುನ ಸೇರಿಸ್ಕೊಳ್ತಾ ಇದ್ದೀನಿ, ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲೋರ್ ಆದರೂ ಓಕೆ, ಅಕ್ಕಿ ಹಿಟ್ಟಾದರೂ ಸಾಮಾನ್ಯವಾಗಿ ನಮಗೆ ಮನೆಯಲ್ಲಿ ಸುಲಭವಾಗಿ ಅಕ್ಕಿ ಹಿಟ್ಟು ಸಿಗತ್ತಲ್ವ. 2ರಿಂದ 3 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತೀನಿ ಅಷ್ಟೇ, 2-3 ಚಮಚ ಅಷ್ಟೇ. ಅದು ಗರಿ ಗರಿ ಆಗೋಕ್ಕೆ ಚೆನ್ನಾಗಿರುತ್ತೆ, ಹೊರಗಿಂದ ಗರಿ ಗರಿ ಆಗುತ್ತೆ, ಅದಕ್ಕೋಸ್ಕರ ಸೇರಿಸ್ಕೊಳ್ತೀನಿ. ಆಮೇಲೆ ಹೆಚ್ಚಿನ ನೀರಿನ ಅಂಶ ಇದ್ದರೆ ಅದು ಎಳ್ಕೊಳ್ಳುತ್ತೆ ಅಕ್ಕಿ ಹಿಟ್ಟು. ಅದರಿಂದ 2ರಿಂದ 3 ಚಮಚದಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ ಅದಕ್ಕೆ. ಸ್ವಲ್ಪ ನೀರಿನ ತೇವಾಂಶ ಹೋಗುವಷ್ಟು ಚೆನ್ನಾಗಿ ಗರಿ ಗರಿ ಆಗುತ್ತೆ ಅದರಿಂದ. ಸ್ವಲ್ಪ ಸಾಕು, ಹೆಚ್ಚು ಬೇಡ, ತುಂಬ ಹಾಕ್ಕೋಬಾರದು. 2ರಿಂದ 3 ಚಮಚ ಸಾಕು, ಅಷ್ಟೇ ಹಾಕ್ಕೊಂಡಿದ್ದು ನಾನು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಒಳ್ಳೆ ಮಿಕ್ಸ್ ಆಗಬೇಕು, ಅದು ಉಂಡೆ ಮಾಡೋಕ್ಕೆ ಬರಬೇಕು. ಈ ಥರ ಮಿಕ್ಸ್ ಮಾಡಿದ ಮೇಲೆ ನೋಡಿ, ಕೈಯಲ್ಲಿ ಈ ಥರ ಉಂಡೆ ಮಾಡೋಕ್ಕೆ ಬರಬೇಕು. ನೋಡಿ, ಚೆನ್ನಾಗಿ ಉಂಡೆ ಮಾಡ್ಕೊಳ್ಳೋಕ್ಕೆ ಬರುತ್ತೆ. ಆಮೇಲೆ ಅದನ್ನು ಚಪ್ಪಟೆ ಮಾಡಿ ಅಂಬಡೆ ಹಾಗೆ ಚಟ್ಟಂಬಡೆ ಇರುತ್ತಲ್ವ, ಅದರ ಥರ ಬೇಯಿಸ್ಕೊಳ್ಳೋದು, ಎಣ್ಣೆಲಿ ಕರಿದ್ಕೊಳ್ಳೋದು. ತುಂಬ ಚೆನ್ನಾಗಿರುತ್ತೆ ಇದು ಈ ಥರ ಮಾಡಿದರೆ. ನೋಡಿ, ಚೆನ್ನಾಗಿ ಬಂದಿದೆ ಇದೀಗ. ಹಾಗೆ ನೀವು ಎಣ್ಣೆಲಿ ಕರಿದ್ಬಿಟ್ರೆ ಆಯ್ತದು, ತುಂಬ ಚೆನ್ನಾಗಿ ಆಗುತ್ತೆ ಇದಕ್ಕೆ. ಈಗ ಕರಿಯೋಣ, ಎಣ್ಣೆ ಬಿಸಿಗಿಟ್ಟಿದ್ದೀನಿ ನೋಡಿ. ಎಣ್ಣೆ ಬಿಸಿಯಾಗಿದೆ ನೋಡ್ಕೊಳ್ಳೋಣ. ಸ್ವಲ್ಪ ಹಾಕಿದ ತಕ್ಷಣ ಗೋದು ನೋಡಿ ಮೇಲೆ ಬಂತು. ಎಣ್ಣೆಗೆ ಹಾಕಿದ ತಕ್ಷಣ ಮೇಲೆ ಬಂದರೆ ಅದು ಎಣ್ಣೆ ಬಿಸಿಯಾಗಿದೆ ಅಂತ ಅರ್ಥ. ಈಗ ಉಂಡೆ ಮಾಡಿ ಮಾಡಿ ಅಂದರೆ ಸ್ವಲ್ಪ ಚಪ್ಪಟೆ ಮಾಡಿ ಚಟ್ಟಂಬಡೆ ಥರ ಮಾಡಿಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ನಿಧಾನವಾಗಿ ಸೈಡಿಂದ ಹಾಕ್ಕೊಳ್ಳಿ, ಫಸ್ಟಿಗೆ ನಡುವಿಂದನೇ ಹಾಕ್ಕೋಬೇಡಿ, ಗೊತ್ತಿಲ್ಲದಿರೋರಿಗೆ ಹೇಳ್ತಾ ಇದ್ದೀನಿ. ಫಸ್ಟ್ ಟೈಮೆಲ್ಲ ಅಡುಗೆ ಮಾಡೋರಿದ್ದರೆ, ಯಾರಾದರೂ ಇದ್ದರೆ, ಎಣ್ಣೆಗೆ ಯಾವಾಗಲೂ ಬಿಸಿ ಎಣ್ಣೆಗೆ ಹಾಕುವಾಗ ಎಚ್ಚರ ಇರಲಿ. ಆಮೇಲೆ ಎಣ್ಣೆ ಬಿಸಿ ಆಗಬೇಕು, ಇದಕ್ಕೆ ತುಂಬ ಬಿಸಿ ಆಗಬೇಕು. ಕಡಿಮೆ ಬಿಸಿ ಆದರೆ ಚೆನ್ನಾಗಿ ಆಗಲ್ಲ, ಎಣ್ಣೆ ಹೀರ್ಕೊಳ್ಳುತ್ತೆ, ಎಣ್ಣೆ ಎಳ್ಕೊಳ್ಳುತ್ತೆ. ಆದ್ದರಿಂದ ಒಳ್ಳೆ ಬಿಸಿಯಾಗಿರಬೇಕು ಎಣ್ಣೆ.
ಆಮೇಲೆ ಹಾಕುವಾಗ ಯಾವುದೇ ವಸ್ತು ಎಣ್ಣೆಗೆ ಹಾಕುವಾಗ, ಇದು ಅಂತಲ್ಲ ಯಾವುದೇ ಆದ್ರೂ ಎಣ್ಣೆಗೆ ಹಾಕುವಾಗ ಸಣ್ಣ ಉರಿ ಮಾಡ್ಕೋಬೇಕು ನೀವು ಒಮ್ಮೆ ಹಾಕುವಾಗ. ಆಮೇಲೆ ಬೇಕಾದ್ರೆ ದೊಡ್ಡ ಮಾಡ್ಕೊಳ್ಳಿ, ಹೈ ಫ್ಲೇಮ್ ಮಾಡ್ಕೊಳ್ಳಿ ಮಾಡೋವಂಥದ್ದಕ್ಕೆ. ಇದು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ತುಂಬ ಸಣ್ಣ ಫ್ಲೇಮಲ್ಲಿ ಮಾಡಿದರೆ ಚೆನ್ನಾಗಿ ಆಗಲ್ಲ ಇದು, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೋಬೇಕಾಗತ್ತೆ. ಫಸ್ಟಿಗೆ ಒಂದು ಸರಿ ಒಳ್ಳೆ ಬಿಸಿಯಾಗಿರಬೇಕು ಎಣ್ಣೆ. ಆಮೇಲೆ ಸಿಮ್ಗೆ ಹಾಕಿ ಸಣ್ಣ ಉರಿ ಮಾಡಿ ಇದನ್ನು ವಡೆಯನ್ನು ಎಣ್ಣೆಗೆ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಕರೀರಿ ಚೆನ್ನಾಗಿ ಕೆಂಪಗಾಗೋವರೆಗೂ. ನೋಡಿ ಈ ಥರ ಕೆಂಪಗಾಗಿದೆ, ಕೆಂಪಗಾಗೋವರೆಗೂ ಕರೀರಿ. ಚೆನ್ನಾಗಿ ಆಗುತ್ತೆ ಇದು, ಗರಿ ಗರಿ ಆಗುತ್ತೆ ಇದರಿಂದ ಈ ಥರ. ಮತ್ತೆ ಹೈ ಫ್ಲೇಮ್ ಮಾಡಿ ಎಣ್ಣೆ ಬಿಸಿ ಮಾಡ್ಕೊಳ್ಳಿ. ಎಣ್ಣೆಗೆ ಹಾಕುವಾಗಲೂ ಹಾಗೆ ಸೈಡಿಂದ ಹಾಕ್ಕೊಳ್ಳಿ, ಎಲ್ಲ ಕಡೆ ಸೈಡಿಂದ. ಒಂದೇ ಸಾರಿಗೆ ಹಾಕ್ಕೊಂಡ್ರೆ ಎಣ್ಣೆ ಕೈಗೆ ಬಂದುಬಿಡುತ್ತೆ. ಬಿಸಿ ಎಣ್ಣೆಗೆ ಹಾಕಿದರೂ ಅಷ್ಟೆ. ನೋಡಿ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿದೆ, ಕೈ ಇದಾಗಿದೆ, ಗಟ್ಟಿಯಾಗಿದೆ, ಗರಿ ಗರಿಯಾಗಿದೆ ಅದು. ಮತ್ತೆ ಮಾಡ್ಕೊಳ್ಳೋಣ ಉಳಿದಿರೋದೆಲ್ಲ. ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದಕ್ಕೆ ಹಾಕಿದರೆ ಅದು ಕೈಗೆ ಬಿಸಿ ಬರುತ್ತೆ. ಅದರಿಂದ ನೀವು ವಡೆ ಹಾಕುವಾಗ ಸಿಮ್ಮಲ್ಲಿ ಇಟ್ಕೊಳ್ಬೇಕು, ಸಣ್ಣ ಉರಿಲಿ ಇಟ್ಕೊಳ್ಬೇಕು. ಆವಾಗ ಚೆನ್ನಾಗಿರುತ್ತೆ, ಚೆನ್ನಾಗಿ ಹಾಕ್ಕೊಳ್ಳೋಕ್ಕಾಗತ್ತೆ ನಮಗೆ ಬೇಗ ಬೇಗ, ಇಲ್ಲಾಂದರೆ ಕೈಗೆ ಬಿಸಿ ಆಗುತ್ತೆ. ನೋಡಿ ಈ ಥರ ವಡೆ ತುಂಬ ಚೆನ್ನಾಗಿದೆ, ಹೊರಗಿಂದ ಗರಿ ಗರಿ ಗರಿಯಾಗಿದೆ. ನಿಮಗೂ ಇಷ್ಟ ಆಗುತ್ತೆ. ಸಾಯಂಕಾಲ ತಿಂಡಿಗೆ ಧಾರಾಳವಾಗಿ ಮಾಡ್ಕೋಬಹುದು, ಟೀ ಜೊತೆ ತಿನ್ಬೋದು, ಟೀ ಟೈಮ್ Snacks ಇದು. ನೀವು ಮಾಡಿ ನೋಡಿ. ನಿಮಗೆ ವೀಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ. ಮುಂದಿನ ವೀಡಿಯೋದೊಂದಿಗೆ ಭೇಟಿಯಾಗೋಣ. Thank you.